ನಮಸ್ಕಾರ ಎಲ್ಲರಿಗೂ, Savi Sourabha Adugemane ಆದರದ ಸ್ವಾಗತ. ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ, ನೋಡ್ಕೊಳ್ಳಿ. ಒಂದು ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ, ಎರಡು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಇದು ಬೂಂದಿ ಒಂದು ಬಟ್ಲು ತೊಗೊಂಡಿದ್ದೀನಿ, ಆಮೇಲೆ ಹೇಳ್ತೀನಿ ಏನಕ್ಕೆ ಅಂತ. ಹುರಿದಿರೋ ಒಂದು ಸ್ಪೂನ್ ಅಕ್ಕಿ ಮತ್ತು 6 ಏಲಕ್ಕಿ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ ಸ್ವಲ್ಪ, 4 ಲವಂಗ, ಗೋಡಂಬಿ ತೊಗೊಂಡಿದ್ದೀನಿ ಒಂದು 3-4 ಸ್ಪೂನು. ಇದು ತೆಂಗಿನ ತುರಿ ತೊಗೊಂಡಿದ್ದೀನಿ ಒಂದು ಬಟ್ಲು, ತುಪ್ಪ ತೊಗೊಂಡಿದ್ದೀನಿ ಒಂದು ಅರ್ಧ. ಇಷ್ಟನ್ನು ಸೇರಿಸಿ ನಾನು ಪಾಯಸ ಮಾಡೋದನ್ನು ತೋರಿಸ್ತೀನಿ. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ ನೋಡಿ. ಮೊದಲು ಹೆಸರುಬೇಳೆನ ಹುರ್ಕೋಬೇಕು, ಹಾಗಾಗಿ ಹುರ್ಕೊಂಡು ಆಮೇಲೆ ನಾನು ವಾಶ್ ಮಾಡ್ತೀನಿ. ಸ್ವಲ್ಪ ಕೆಂಪು ಬರಬೇಕು, ಗೋಲ್ಡನ್ ಬ್ರೌನ್ ಬರುತ್ತಲ್ಲ ಆ ರೀತಿ. ಈ ಪಾಯಸ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಒಂದು 5 ಮಿನಿಟ್ಸ್ ಬೇಕಾಗುತ್ತೆ. ಮೊದಲೇ ತುಪ್ಪ ಹಾಕ್ಕೊಂಡು ಹುರಿಬಾರ್ದು, ಯಾಕೆ ವಾಶ್ ಮಾಡಬೇಕು, ಅದಕ್ಕೋಸ್ಕರ ಹಾಗೆ ಹುರಿತಾ ಇದ್ದೀನಿ. ನೋಡಿ, ಎಲ್ಲ ಹುರಿದಾಗಿದೆ. ಇದನ್ನು ವಾಶ್ ಮಾಡ್ಕೊಂಡು ತರ್ತೀನಿ. ಆಫ್ ಮಾಡ್ಕೊಂಡಿದ್ದೀನಿ ನೋಡಿ. ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಳೆ ಬೇಯೋಷ್ಟರೊಳಗೂ ಎಷ್ಟು ಬೇಕೋ ಅಷ್ಟು. ಇದು ಕುದಿಲಿ, ಬೇಳೆ ವಾಶ್ ಮಾಡಿಕೊಂಡು ಹಾಕ್ತೀನಿ ಇದಕ್ಕೆ. ನೋಡಿ, ಹುರಿದಾಗಿದೆಯಲ್ಲ, ವಾಶ್ ಮಾಡಿದ್ದೀನಿ, ಈಗ ಹಾಕ್ತಾಯಿದ್ದೀನಿ. ಒಂದೆರಡು ಬಾರಿ ಕೂಗಿಸ್ಕೊಂಡ್ರೆ ಸಾಕು. ಘೀ ಹಾಕ್ತೀನಿ ಒಂದು ಸ್ಪೂನು. ನೋಡಿ, 2 ಬಾರಿ ಬಂದಿದೆ, ವಿಷಲ್ ಆಗಿದೆ. ಅಷ್ಟರಲ್ಲಿ ರುಬ್ಕೊಂಡು ಬರ್ತೀನಿ. ಹುರಿದಿರೋ ಅಕ್ಕಿ ಮತ್ತು ಏಲಕ್ಕಿ ಇದೆ, ಮತ್ತು ತೆಂಗಿನಕಾಯಿ ತುರಿ ಇದೆ ಒಂದು ಬಟ್ಲು. ಇಷ್ಟನ್ನು ರುಬ್ತೀನಿ ನಾನು.
ನೋಡಿ, ಬೆಲ್ಲ ಕರಗಿಸ್ಕೊಳ್ತೀನಿ. ಬೆಲ್ಲ ಯಾವಾಗಲೂ ಶೋಧಿಸ್ಕೋಬೇಕು, ಹಾಗಾಗಿ ಕಲ್ಲಿರುತ್ತೆ ಅಂತ. ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಬೆಲ್ಲ ಎಲ್ಲ ಕರಗಿದೆ, ನೀರಾಗಿದೆ. ಈಗ ಡಿಶೌಟ್ ಮಾಡ್ಕೊಂಡಿದ್ದೀನಿ ಈ ಪಾತ್ರೆಗೆ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ತೀರಾ ಮ್ಯಾಶ್ ಆಗಬಾರ್ದು, ಇಷ್ಟು ಇರಬೇಕಿಷ್ಟು. ಈಗ ಅದೆಲ್ಲ ಬೇಯಬೇಕಾದ್ರೆ ಎಲ್ಲ ಕರೆಕ್ಟಾಗಿ ಆಗುತ್ತೆ. ನೋಡಿ, ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಮಿಶ್ರಣ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ, ಏಲಕ್ಕಿ, ಹುರ್ಕೊಂಡಿರೋ ಅಕ್ಕಿ ಎಲ್ಲ ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ, ಎಲ್ಲ ಬೆಂದಿದೆ. ಕಾಯಿ ರಸ ಮತ್ತು ಬೆಲ್ಲ ಎಲ್ಲ ಮಿಕ್ಸ್ ಆಗಿದೆ. ಈಗ ಒಗ್ಗರಣೆ ಕೊಡ್ತೀನಿ ಇದಕ್ಕೆ ತುಪ್ಪದಲ್ಲಿ. ಒಗ್ಗರಣೆ ಪಾತ್ರೆ ಇಡ್ತಾ ಇದ್ದೀನಿ. ಇದಕ್ಕೇನು ತುಪ್ಪ ಹೆಚ್ಚು ಬೇಕಾಗಲ್ಲ. ಲವಂಗ ಹಾಕ್ತಾಯಿದ್ದೀನಿ 4. ಗೋಡಂಬಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಆಗಬೇಕಿದು. ದ್ರಾಕ್ಷಿ ಹಾಕ್ತಾಯಿದ್ದೀನಿ ನೋಡಿ. ಗೋಡಂಬಿ ಬ್ರೌನ್ ಆಗಿದೆ. ಬ್ರೌನ್ ಆದಮೇಲೆ ಹಾಕಬೇಕು. ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಪಾಯಸಕ್ಕೆ ಸೇರಿಸ್ತೀನಿ ಈಗ. ನೋಡಿ, ಹಾಕ್ತಾಯಿದ್ದೀನಿ.
ನೋಡಿ, ಹಾಕ್ತಾಯಿದ್ದೀನಿ, ಪಾಯಸ ರೆಡಿ ಇದೆ. ಆಗಲೇ ಹೇಳಿದ್ನಲ್ಲ ನಿಮಗೆ ಬೂಂದಿ ಹೇಗೆ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ, ಇದನ್ನು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಪಾಯಸ ಮಾಡಿದ್ರೆ ಬೂಂದಿ ಕೂಡ ಹಾಕ್ಕೊಂಡು ತಿನ್ಬೋದು. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.